ಹೊಡಿಲಿ ಬಡಿಲಿ ಯಾರನ್ನ ಕಡಿಲಿ ಇಂಥ ಹಾಡುಗಳನ್ನ ಇರ್ತಾವನ. ಅವ್ನು ಊರ್ಲ್ ಹಾಕ್ಸಕ ನಿಂತು ಬಿಟ್ಟಾರ ಇವ್ರು. Hello madam.
ಓ ಹೆಣ್ಮಗು ಹೆಣ್ಮಗು ಓ.
ಎಲ್ಲೈತೆ ಹೆಣ್ಮಗು? ಅಪ್ಪ ಕನ್ಫ್ಯೂಸ್ ಆಗ್ಬೇಡ, ನೀ ಇನ್ನ ಮಾರಿನ ನೋಡಿಲ್ಲ ನಾಕಿದು. ಆ ಹಿಂಗ ಮಾರಿ ನೋಡ್ಲಾರ್ದಕ್ ಮಾರಿ ಸೌದತ್ತೆ ಚಪ್ ಚಪ್ಪಲ್ಲಿ ಹೊಡಸ್ಕೊಂಡ್ರ ಅವಿ. ಏ ಹೆಣ್ಮಗು ಅಲ್ಲಿದು
ಓ ಹೆಣ್ಮಗು ಹೆಣ್ಮಗು ಓ.
ಹೆಣ್ಮಗು ಆದ್ರೆ ಹೊಳ್ಳಿ ನೋಡ್ತಿತ್ತಿಲ್ಲ ಅದು. Hello madam.
ಆ?
5 ನಿಮಿಷ ಲವ್ ಮಾಡೋಣ ಬರ್ತೀಯಾ?
ಏಯ್!
ಏನ್ರ ಮಾರ ಬರೋ ಪುರ್ಸೊತ್ತಿಗಿಲ್ಲ ಯಾರನ್ನಾರು ಚಪ್ಪಲಿ ಹೊಡ್ಸಿನಿ. ಯಾಕ ಒಂದ್ ಅರ್ಧ ತಾಸು ಮಾಡಿದ್ರ ಯಾಕನ್ ಅಲ್ಲಿ ಹೊತ್ತಾಳನ
ಏಯ್!
ಅವ್ರಿ. ನನಗೇನ್ ಸಂಬಂಧ ಇಲ್ರಿ, ನಾವೇನ್ರಿ ಹೊತ್ಕೊಂಡಾರ ಕೂತ. ಮೇಡಮ್, ಈ ಊರಿಗೆ ನೀವು ಹೊಸಬ್ರನ್ರಿ?
ಏನ್ ಬಂದಗಪ್ಪ ನಾನ?
ಇದ ಊರನ?
ಹಾ, ನಾನು ಇದವರಕ್ಕೆ ಯಾಕ?
ಅದು ಬಸ್ನಿಂಗಪ್ಪ ಸಿಗ್ನಿಂಗಪ್ಪ ನಡು ಸಿಕ್ಕೊಂದಾರ ಅಂತೇಳಿ.
ಆಹಾ, ನಮ್ಮವ್ರು ನಮ್ಮಪ್ಪ.
ಅಂದ್ರ ನಡು ಸಿಕ್ಕೊಂದಾರ ನೀವನು?
ಇಲ್ಲ, ಆಟ ಸಿಕ್ಕೊಂಡವ್ರಾಗಿರ್ಬೇಕು ನೋಡು.
ಏ, ಹಂಗಾದ್ರ ಅಡ್ರೆಸ್ ಚೇಂಜ್ ಆತಾಳ್ರಿ, ಅವ್ರು ಬೇರೆ ಇರ್ಬೇಕು.
ಆ.
ಅದ ನಡು ಸಿಕ್ಕೊಂದವ್ರ ಮನಿಗೆ ಬಂದಿದ್ವಿ.
ಓಹೋ ಹೋ.
ಅವ್ರಿಗೇನ ಮಗಳದಾಳ ಸ ಸಾ ಸಿ ಸಿ ಸೂಸಿ ಅಂತೇಳಿ. ಸೂಸಿ ಏನಾರ ಪರಿಚಯ ಅದಾಳ ನಿಮಗೆ?
ಸೂಸಿ ಅಂದ್ರ?
ಏ ಸೂ ಸೂ ಸುಸುಲಾದಿ ಸೂಸಿ.
ಓ ಸುಸ್ಲವ.
ನಿಮ್ಮ ಮೌನ ಕುಳ್ಳವ ಯಾಕೆ ಬರ್ತಿರೋ ನಿಮ್ಮ ಅವ್ರ ಜನ್ಮ ಯಾಕೆ ನಮ್ದು?
ನೀವು ಅಂದ್ರಲ್ಲ ಸು ಸು ಸು.
ನಾ ಸಣ್ಣವಿದ್ದಾಗ ಸೂಸು ಹತ್ತಿದ್ದೆ, ದೊಡ್ಡವ ಆದಿಂಗ ಸೂಸವ್ವ ಹತ್ತಿದ್ದೆ.
ಆ.
ಈಗೇನಾಗ್ಯಾಳೋ ಭಗವಂತ ಗೊತ್ತು. ಒಂದಿಟ್ಟು ತೊಗೊಂಬರ್ತನಲ್ಲ ಸ್ಮೋನ ಹೊಳ್ಳಿ ಬಂದಾಗ ಅಂದಾಗ್ಲೇ ಕೆಲಸ.
ಅಂದ್ರ ಅವ್ರ ಮನೆಗೆ ನೀವು ಬಂದಿರಿ. ಹೋ, ಅಂದ್ರ ನೀನು
ನಾ ಮಂಜ ಅಂತೇಳ್ರಿ, ದುಡ್ಕೊಂತ.
ಅಂದ್ರ ಮಾವು ನೀನ?
ಆ ಮಾವ ಬರು ಪುರ್ಸೊತ್ತಿಗಿಲ್ದ 100 ಲಾಟ್.
ಅಲ್ಲ, ನಮ್ಮ ಅಪ್ಪ ಹೇಳ್ತಿದ್ದ ಮಂಜ ಕಳ್ಕೊಂಡನು ಕಳ್ಕೊಂಡನು, ನಿಮ್ಮ ಮಾವದಾನು ಬರ್ರಿದಾನು, ಭಾರಿ ಫಿಗರ್ ಐತಿ, ಆದ್ರ ಹುಡುಗಿಯರ್ ಅಲ್ಲ ಹುಡುಗರು ಭಾರಿ ಫಿಗರ್ ಚಂದ ಅದಾನು ಅಂತಿದ್ದ. ನೀನ ಆಗಿರ್ಬೇಕು.
ನಾ ಏನಲ್ಲ, ಅವ ಬ್ಯಾರೆ ಇರ್ಬೇಕು ನೋಡವ.
ಮದ್ವೆ ಆಗತ್ ನಮ್ಮ ಅಪ್ಪ ಹೇಳಿದಂತ ಅದ ನೀನೇನ?
ಹಾ, ನಾನು ನೋಡವ.
ನಿನ್ನ ಯಾರು ಹಾಕಾರೋ?
ಯಾಕ ಏನ್ ಹುಳ?
ಓನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ. ರಾಹುಲ್ಲ ರಾಹುಲ್ಲ, ಕರಿಮನಿ ಮಾಲೀಕ ರಾಹುಲ್ಲ.
ಆ ರಾಹುಲ್ನ ಹಿಡ್ಕೊಂಬ ಇಲ್ಲಿ. ಅವ ಎಷ್ಟ್ ಮಂದಿಗಾರ ಕರ್ಮನಿ ಮಾಲೀಕ ಅದಾನ, ಅಟ್ರು ಅವನ್ನ ಮಾಡ್ಕೊಂಡ್ ನೀವ್ ಏನ್ ಮಾಡಾರಿದ್ರಿ ಅದು ಬೇಕಾಗೈತಿ ನನಗೆ. ಎಲ್ಲಾರು ರಾಹುಲ್ ಮದುವೆ ಆದ್ರ ಉಳ್ದಾರೇನ್ ಹೊಯ್ಕೋತ ಹೋಗೋಣ?
ಎಳ್ನೀರ್ ಅದಾವನ್ರಿ?
ಎಳ್ನೀರ್ ಯಾಕಪ್ಪ, ಕಬ್ಬಿನ ಹಾಲು ಅದಾವ ಕೊಡ್ಲೇನ? ನೊರೆ ಬರು ಕಬ್ಬಿನ ಹಾಲು ಅದಾವ ನೋಡ್ ನನ್ನ ಕಡೆ.
ಏ ಹೋಗ್ಲಿ ಬಿಡ್, ನಮ್ಮ ಮಾವ ನೀನ ಅಂದಂಗಾತ.
ನಾನ ಸಣ್ಣವಿದ್ದಾಗ ನಿನ್ನ ಸಂಬಂಧ.
ಅಲ್ಲ, ಹುಡುಗ್ಯಾರ ಎಲ್ಲಿ ಇರ್ತಾರ ಅಲ್ಲಿ ಬೆನ್ನತ್ತಿ ಓಡೆ ಬರ್ದಾನೆ ಬಾಯಿ ಒಯ್ದ.
ಏ, ವಯಸ್ಸು ಅಂತದೈತವಿ, ಅದ್ರಾಗ ಏನ್ ತಪ್ಪೈತಿ?
ಏನೋ ನೀನ, ಹುಡುಗ್ಯಾರ ಎಲ್ಲಿ ನಿಂತಿರ್ತಾರ ಅಲ್ಲಿ ಗಪ್ಪನ ನಾಯಿ ಜೊಲ್ಲು ಸುರಿಸ್ದಂಗ ಬೆನ್ನ ಹತ್ತಿರ್ಲ. ಏನ್ ಕೆಲಸ ಬಗ್ಸಿ ಇರಂಗಿಲ್ಲ ಏ ನಿಮಗ?
ಅದ್ರಾಗ ಏನ್ ತಪ್ಪೈತಿ? ಒಂದ್ ಹೆಣ್ಣ ಎಲ್ಲಿರುತ್ತೆ ಗಂಡನ.
ಏಯ್!
ಆದ್ರ ಏನ್ ಪ್ರಕೃತಿ ನಿಯಮದು, ವಯಸ್ಸಂತದೈತಿ. ತಂಡಿದಿಂದ ಬೆನ್ನ ಹತ್ತಿ ಬಂದ್ರೆ ಏನ್ ತಪ್ಪಾತು?
ಎಲ್ಲಿ ಐತೋ ತಂಡಿ ದಿನ, ಎರಡೆರಡು ಪ್ಯಾನ್ ಹಚ್ಚಿರ್ ಕಂಟ್ರೋಲ್ ಆಗೋಲ್ದು.
ಇಂಥ ಬ್ಯಾಸಿಗ್ಯಾಗೂ ನಮಗೆ ತಂಡ ಎತ್ತತ್ತಂದ್ರೆ ವಯಸ್ಸು ಎಂತದಿರ್ಬೇಕು, ನೀವು ವಿಚಾರ ಮಾಡು.
ಏ ಭಾರಿ ಐತಿ ಹಂಗಾದ್ರ.
ಹ್ಞೂ, ಮತ್ತ ರಾತ್ರಿ ಎಲ್ಲ ನಮ್ಮ ನಮ್ಮ ಇದು ನಮ್ಗ ಗೊತ್ತಪ್ಪ.
ಏನು?
ಅವಂಗ ಗೊತ್ತ ನೋಡ್ಗ, ಅವಂಗೂ ಅಟ್ಟ ತ್ರಾಸ ಆಗೈತ್ ನಾವು ಪಾಪಗ. ಏನ್ ಮಾಡ್ತಿ?
ಅವ್ ನಿಮ್ಮ ಮಾನ್ಯ ಇದ್ದಂಗ.
ನಮ್ಮನ್ನ ಏ ಏ ಅಣ್ಣತ್ತ ನೋಡ. ಅಲ್ಲಲ್ಲ ಅಲ್ಲ.
ಕಾಕಾ ಕಾಕಾ.
ಯಾರಿಗೆ? ನಿನಗ ನನಗ?
ಅಲ್ಲ, ನನಗ.
ನಿನ ಕಾಕ ಆದ್ರೆ ನಾನು ಆಗ ನಾ
ನಿನಗ ಮಾವಳ.
ಹಡಿ ಒಂದು ಗಜ್ಜ.
ಮಾವಾಗಕ್ ಬಂದ್ರ ನನ್ನ ಮಾಮನ್ ಮಾಡಕ್ಕೆ ನೀ? ಏ ಹ್ಞೂ.
ಹೋಗ್ಲಿ ಬಿಡು. ಕೆಲಸ ಬಗಸ ಇಲ್ಲ ನಿಂದ್ರ ಈ ನಮೂನೆ ತಿರ್ಗಾಡ್ತಿಲ್ಲ, ಏನಾರ ಮಾಡ್ತಿ ಅಂತ ನೀನು.
ಹ್ಞೂ. ಏ ಮೊದಲ ಅದನ್ನ ಮಾಡ್ತಿದ್ನೇವಿ.
ಯಾವ್ದನ್ನ? ಅದನ್ನ ಮಾಡಿ ಇದನ್ನ ಮಾಡಿ ಇದನ್ನ ಮಾಡಿಬಿಟ್ಟಿ.
ಅದನ್ನ ಮಾಡ್ತಿದ್. ಹ್ಞೂ, ಅದನ್ನ ಮಾಡಿ ನೀ ಬ್ಯಾಸರ ಆತು, ಬ್ಯಾಡ ಬ್ಯಾಡತ್ತ ಮುದೋಳ್ದಾಗ ಹುಡುಕ್ಯಾಡಿ ಅರ್ಬಿ ಅಂಗಡಿ ಹೊಂಟಿದ್ದೆ.
ಅರ್ಬಿ ಅಂಗಡಿಯಾಗ ಹೊಂಟಿದ್ಯಾ?
ಹೊಂಟಿದ್ನೇವ.
ಹ್ಞೂ, ಏನಾಯ್ತು?
ಒಂದಿನ ನಿನ್ನಂತಕ್ಕೆ ಸೀರೆ ಹುಡುಕ್ಯಾಡ್ಕೋತ ಸೀರೆ ತೆಗಿ ಸೀರೆ ತೆಗಿ ಅಂದಳ.
ತೆಗಿ ಅಂದಳ?
ನಾಲ್ಕೈದು ಸೀರೆ ತೋರಿಸಿದೆ.
ಹ್ಞೂ.
ಬಿಚ್ಚಿ ನೋಡಿದಳು, ಇದ್ರಾಗ ಏನಾರು ತೂತಿದ್ರು ವಾಪಸ್ ತಂದು ಕೊಡ್ತಾನ ಅಂದಳ ಆಕಿ.
ಹಾ.
ನಾ ಅಂದೆ, ತೂತರ ತೋರ್ಸವ ಸಿರಿನ ಸೀರ್ಯಾಗ ತೂತಿದ್ರ ತೋರ್ಸವ, ಸೀರಿನ ಫ್ರೀ ಒಯ್ ಅಂದೆ. ಅವನವನ್ ಆಕಿ ಏನ್ ತಿಳ್ಕೊಂಡಳೇನ, ಚಪ್ಪಲ್ಲಿ ಹೊಡೆದು ಹೊರಗೆ ಹಾಕ್ಬಿಟ್ಳು.
ಆಕಿ ಚಪ್ಪು ಚಪ್ಪಲ್ಲೇ ಬಡ್ದಾಳ. ನಾನು ಕಾಲ್ ಕಾಲ್ ಬರ್ಲೆ ಬಡಿತಿದ್ ನಿಮಗ ನಾನು.
ಅಕ್ಕ, ಅದ್ರಾಗ ಏನ್ ತಪ್ಪ? ಸೀರೆ ತೂತ್ ನಾ ತೋರ್ಸಂತ ಹೇಳಿನ ಆಕಿ. ಆಕೆ ಏನಾರ ಗ್ರಾಮರ್ ಮಿಸ್ಟೇಕ್ ತಿಳ್ಕೊಂಡ್ರ ನಾ ಏನ್ ಮಾಡ್ಲಿ? ಹಿಂಗಾಗೆ ನಮ್ಮಂತ ಹುಡುಗರು ಸೊನ್ನ ಆಗಾಕತ್ತಾವು.
ಸೀದಾ ಹೇಳ್ಬೇಕಿಲ್ಲ, ಸೀರೆ ಇಲ್ಲೇ ಬಿಚ್ಚ್ರಿ.
ಏನಂತ?
ಆ ನಾ ಕೊಟ್ಟ ಸೀರೆ ಇಲ್ಲೇ ತೋರಿಸ್ರಿ, ಅದಕ್ಕೆ ಏನಾರ ಆದ್ರ ವಾಪಸ್ ನಿಮ್ಮ ಮನೆಗೆ ಹೋಗಿ ತರಬೇಡ್ರಿ, ಇಲ್ಲೇ ತೋರಿಸ್ರಿ ಅಂತ ಹೇಳ್ಬೇಕಾಗಿತ್ತು.
ನನಗೆ ಹೇಳೋಟ್ ಪುರ್ಸತ್ ಇದ್ದಿದ್ದಿಲ್ಲ.
ಓ, ನಿಂದ ಕೆಲಸ ಬಾಳಲ್ಲ.
ಅರ್ಜೆಂಟ್ ಏನ್ ಮಾಡಕ್ ಬರ್ತದೆ ನಿಮ್ ಜೋಡಿ?
ಹಡಿ ಒಂದು ಗಜ್ಜ, ಹಡಿ ಒಂದು ಗಜ್ಜ.
ಏನ?
ಆತ
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಮ್ಯಾಗ ಟಮಾಟೆ ಸಾಸ್ ಹಾಕ್ಬಿಡೋದಕ್ಕ ಬೆಳ್ಳುಳ್ಳಿ ಕಬಾಬ್ ಹೊತ್ ನೋಡು.
ಹೋಗ್ಲಿ ಬಿಡಿ, ಹುಡ್ಕ್ಯಾಡ್ಕೊಂತ.
ಈಗ ಉದ್ಯೋಗದ ಬಗ್ಗೆ ನೀ ಚಿಂತೆ ಮಾಡಕ್ ಹೋಗ್ಬೇಡ.
ಹಾ,
ನಿಮ್ಮ ಅಪ್ಪ ನನಗೆ ಮದ್ವೆ ಮಾಡಿ ಕೊಡ್ತಾನ ಅಂದ್ರೆ ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ಟರೆ ಯಾಕೆ ಹೋಗಲ್ಲಕ್ ನೀನ್ ರಾಣಿ ಹಂಗ ನೋಡ್ಕೋತಾನ.
ಯಾವಾಗ ನೀ ಏನ್ ರಾಣಿ ಹಂಗ್ ನೋಡ್ಕೊಂತಿ?
ಯಾಕ?
ನಿನ್ನ ಹತ್ರ ಏನೈತೆ ಅಂತ ರಾಣಿ ಹಂಗ್ ನೋಡ್ಕೊಂತಿ?
ಐತಿಲ್ಲ, ಅದ ಐತಿ.
ಏನೈತಿ? ಯಾ
ನಮ್ಮ ಅಪ್ಪ ಸಾವು ಕಾಲಕ್ಕೆ ನನಗೆ ಕೊಟ್ಟು ಹೋದಂತ ಬೆಳ್ಳಿ ಹುಡ್ದಾರ ಐತಿ. ಅದನ್ನ ಒಂದು ಸಾಕು, ನಿನ್ ಬೇಕಾದಂಗೆ ನೋಡ್ಕೋತಾನ ಅದನ್ನ ಮಾರಿ. ನೀ ಏನ್ ತಿಳ್ಕೊಂಡ್ ಉಸುಲ್ ತೂ ಹಂಗೆಲ್ಲ ಕಳ್ಕೊಳಕ್ ಹೋಗ್ಬೇಡ ನೀ.
ಉಸುಲ ಹೋಗಿತ್ತಲ್ಲೋ ಮರಿ ಏನಂದು
ನಾ ಇದ್ದಲ್ಲಿ ಒಂದ್ ಸ್ವಲ್ಪ ಉಸುಲ್ ಹೆಚ್ಚಿಗೆ ಹಿಡೀನಿ.
ಬತ್ತ. ಅದಕ್ಕ ನೀನು ಮಾರ ಮಾರ ಹೊಡಿತೀನಿ ನಾ.
ಹೊಡಿ, ಅದ್ರಾಗ ಏನ್ ತಪ್ಪೈತಿ? ಹೆಣ್ಮಕ್ಳ ಕೈಲಿ ಹೊಡಸ್ಕೊಳಕು ಪುಣ್ಯ ಮಾಡಿರ್ಬೇಕು. ಹ್ಞೂ, ಆ ಇದ್ರಾಗ ಆರು ಬಿಟ್ನಲ್ಲ, ಮನೆ ಗೊತ್ತಾಗಿಲ್ಲ ನಿನಗ?
ಮೂರು ಬಿಟ್ಟ ನಿಂತಿ ನೀನು. ಹೌದಪ್ಪ, ತೆಳಗಿನ ಕಳ ತಲೆ ಮ್ಯಾಗ ಹಾಕೊಂಡಾಗ ಗೊತ್ತಾಗೈತಿ ನನಗ.
ಏನ್ ಅಲ್ವಾ ಯವ್ವ, ನಿನ್ನೆ ನಿನ್ನ ಯಾಕೆ ಹುಡುಕಾಡಿ ಹೇಳ್ತಾರೆ ಗೊತ್ತಾಗಿಲ್ಲ.
ಅಲ್ಲ, ಯಾರನ್ನ ಕಾಲ್ ಕಾಲ್ ಬರ್ರಿ ಬಡ್ಸವ್ ನೀನು. ಆ ಊರಾಗ ಪುಣ್ಯದವ್ರು ಚಲೋ ಇದ್ರು ಬಾಳೆ ಚಲೋ ಇತ್ತು ನಂದು.
ಹಾ, ಇರ್ಲಿಲ್ಲ ಅಂದ್ರೆ ಏನಾಗ್ಬಿಡುತ್ತೆ?
ನಡಿ, ಈಗೇನ ಮನೆಗೆ ಬಂದಿಯಾ?
ಹ್ಮ್.
ಬಾ, ಕರ್ಕೊಂಡು ಹೋಗ್ತೀನಿ ನಮ್ಮ ಮನೆಗೆ.
ಎಲ್ಲಿಗೆ? ಮನೆಗೆ ಹೋಗ್ಯಾ?
ನಮ್ಮ ಅಪ್ಪ ನಿನಗೆ ಇಲ್ಲೇ ಹಾದೆ ಖರ್ಚು ಭೇಟ್ ಮಾಡಿಸ್ತೀನಿ. ನಮ್ಮ ಅಪ್ಪ ಸಾವ್ಕಾರ ಮನೆಗೆ ಹೋಗ್ಯಾರ, ಅವರು ಬಂದ್ರು ಬರ್ಬೋದು, ಭೇಟ್ ಮಾಡಿಸ್ತೀನಿ.
ಬೆಟ್ ಮಾಡಿಸ ಮುಂದ್ ಮದುವೆ ಆಗಿದ್ದೀವಿ, ಏನಾರು ಮಾಡ್ಸಕ್ಕ ಏನ್ ಮತ್ತೆ ಯಾವನಾರು ಸಟ್ ಮಾಡ್ಕೊಂಡೆ?
ಯಾಕಂದ್ರ ಹುಡುಗಿಯರ್ ಖಾಲಿ ಇರುದಿಲ್ಲ ದೋಸ್ತ.
ನಾವ್ ಹಂಗೆಲ್ಲ ಮಾಡೋರಲ್ಲಪ್ಪ.
ಯಾಮಲ್ ನೋಡವ ನಾವು ಹಂಗ ಅನ್ಕೊಂಡ್
ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದ ಹೇಳತನ, ಕಣ್ ಮುಂದ ಒಳ್ಳೆ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ ಒಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ ಒಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದ ಹೇಳತನ, ಕಣ್ ಮುಂದ ಒಳ್ಳೆ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ. ಹಿಂಗಂತ ಹೇಳಿ ಕೈ ಮುಗಿದ್ ಬಿಟ್ಬಿಟ್ಟಿ ನಾನು.
ಅವೆಲ್ಲ ಹುಡುಗಿಯರಿಗೆ ಅವು ಕೈ ಕೊಡು ಗಿವ್ ಕೊಡು, ಹುಡುಗರ್ದ ಹಂಗಲ್ಲ. ಒಮ್ಮೆ ಆಯಸ್ಗಂತದ ಗತಿ ಗತ್ತಿ ಹಂಗ ಮನಸ್ಸು ಹಿಡ್ಕೊಂಡ್ಬಿಟ್ರಂದ್ರ ಮುಗಿದೋತ್ ನಮ್ಮ ಹುಡುಗರು. ಹಾ, ಅದಕ್ಕ ದೊಡ್ಡವ್ರ ಒಂದ್ ಮಾತು ಹೇಳ್ಯಾರ, ಲಾಕಪ್ನ್ಯಾಗಿರೋ ಕೈದಿ ನಂಬಿದ್ರ ಮೇಕಪ್ನ ಹುಡುಗಿಯರ್ ನಂಬಾರ್ದಂತ.
ಏನಂತ? ಯಾಕ?
ಹಂಗ ಅವು.
ಯಾಕೆ, ಏನಾಯ್ತ?
ನಾವು ಎಲ್ಲಾ ಗಂಡಸರು ಒಗ್ಗಟ್ಟಾಗಿ ಒಂದ್ ಡಿಸಿಷನ್ ಬಂದೀವಿ ಇನ್ನು.
ಏನಂತ?
ಒಟ್ಟ ಯಾಕ್ಯಾರ ಪ್ರಪೋಸ್ ಮಾಡಿ ಲವರ್ ಆದಳಂದ್ರ ಆಕಿ ಹೆಸರ ಮೇಲೆ ಮಂಜುನಾಥ್ ಸಂಘನ್ಯಾಗ 6-7 ಲಕ್ಷ ರೂಪಾಯಿ ಸಾಲ ಮಾಡಿಬಿಡಾರ. ಅಂದ್ರ ಆಕಿ ಬಿಟ್ಟ ಹೋಗಿರ್ಬಾರ್ದು ನಮ್ನ.
ಒಟ್ಟು ನೀವು ತುಂಬಾ ಕರ ನಿಮ್ನ ಇಟ್ಕೊ.
ಸಂಘ ತುಂಬಾ ಕರ ನಮ್ ತಕ ಇರ್ಬೇಕಾಕಿ, ಹಂಗ ಮಾಡಿಬಿಡಾರ್ದು ನಾವ್ ಇನ್ನು. ಬರೋಬರ ಐತಿಲ್ಲ?
ಏ ಬಾರೇ ಐಡ ಐತೆ, ಎಲ್ಲಾರು ನೀನ್ ನೋಡಿ ಕಲ್ಕೋಬೇಕು.
ಒಟ್ರು ಅವ್ರು ಯಾರ್ಯಾರು ಲವರ್ ಅದಾರ ನಾಳೆಗೆ ನೋಡ್ಲ ಪಾಳೆ ಕಚ್ಚ ಬಿಡ್ತಾರ 6-6 ಲಕ್ಷ ಲೋನ್ ತೆಗ್ಸಾಕ ಅವ್ರು.
ಅಲ್ಲಿ ನೋಡಲ್ಲ ಅಜ್ಜ, ನಾನು ಒಬ್ಬದೀನಿ ಅಂತ. ಯಾಕೆ ಬೇಕೋ ಅಜ್ಜ, ಬಾಯಾಗ ಹಲ್ಲಿಲ್ಲಲ್ಲೋ, ಯಾಕೆ ಬೇಕೋ ನಿನಗ?
ಯಾಕ ಬಾಯಾಗ ಹಲ್ಲು ಹಾಕ್ಬೇಕು ಕೇಳಕಿನ, ಹಲ್ಲು ಹಾಕ್ಬೇಕು.
ಬಾ, ನಮ್ಮ ಅಪ್ಪನ ಭೇಟಿ ಮಾಡಿಸ್ಲ್ಯಾ?
ವಯಸ್ಸು ಶರೀರಕ್ಕಾಗ್ಯಾವ, ಮನ್ಸಿಗಾಗಿಲ್ಲ ಅವಂಗ.
ಗೊತ್ತಾತ್.
ಗೊತ್ತಾತ ಮನಸ್ ಗಟ್ಟಿ
ಹುಂಚಿ ಗಿಡ ಮುಪ್ಪಾದ್ರೂ ಹುಳಿ ಎಲ್ಲಿ ಹೋಗ್ತೈತೆ?
ಮಾಡಲ್ ಹಳಿದಿದ್ರು ಇನ್ನ ಪಿಕಪ್ ರಗಡೈತಿ, ಮೈಲೇಜ್ ರಗಡೈತಿ. ನಾ ಅದು ಪಾಟ್ತೆ ಅಂದ್ರ ಕಡ್ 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 ಆತತ್ ನೋಡಿ ಇಂಜನ್ ಸೌಂಡ್ ಇನ್ನ ಆದ್ರು
ಯವನಪ್ಪನಂತವ್ರು ಯವನಪ್ಪನಂತವ್ರು ವಯಸ್ಸಾದ್ರೂ ನಾ ಇನ್ನ ಸಣ್ಣ ಮತ್ತ ಗಂಟ ಬೀಳೋದ. ಬಾ.
ಬಿಡು ಬೆಂಕಿನ ಆತತ್. ಎಲ್ಲಿಗೆ ಅವಿ ನೀ ಬಾ ಚಂದ ಡ್ಯಾನ್ಸ್ ಮಾಡ್ತತ್ತಲ್ಲ,
ಯಾರವ್ರು ಹೇಳಿದವ್ರು?
ಬುಕ್ ಮಾಡಕ್ ಬಂದಾಗ ನೀನು ಅದನ್ನ ಹೇಳ್ಯಾರ ಅವ್ರು, ಬಾ ಚಂದ ಮಾಡ್ತತ್ತ.
ಇಲ್ಲೋ. ಇಲ್ಲ ಅಂದ್ರ ಮಾಡಿ ತೋರಿಸ್ದಾಗ ನಮ್ಮ ಮನೆಗ್ ಬರ್ತಿ. ನಮ್ಮ ಅಪ್ಪನ ಭೇಟ್ ಮಾಡಿಸ್ಬೇಕಾ?
ಹೌದ್ ಮತ್ತ
ಬಾ ಹೊಡಿ ಜಡ್ಸೆ.
ಹೊಡಿ ಚಕಡಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೆಂಗದಿಯವ ಹೆಂಗದಿಯವ?
ಚಂದದನಪ್ಪ, ಚಂದದನತ್ತಾರೋ ಇಲ್ಲಿ ನಿಂತೀನಿ.
ಆಕಿಗೇನು ದುಡ್ದಾರ್ ತಿಂದ ಆರಾಮದಳಕಿ.
ಮೊದಲ ನೀ ಯಾರ್?
ಯಾರ ಯಾರ?
ಮೊದಲ ನೀ ಯಾರ್? ಊರ್ ಮೀನ್ರಿ.
ಯಾ ಊರ್ ಪಿಂಡ್ರಿಕೆ ಸುಮ್ಕೊಂಡ್ರ.
ಚುನ್ಮರಿ ಅನ್ನು.
ಚುನ್ಮರ್ರಿ ನಮ್ಮಪ್ಪ ಪಕ್ಕ ಹೊಂತ್ ಮರ್ರಿ.
ನಿಮ್ಮವ್ ಹೆಣ್ಮರಿ.
ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ತರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಾಡ್ಯಾಗಾಗಿ ಬಾರ ನನ್ನ ಹಿಂದ, ಗೆಳತಿ ನೋಡುನು ಮುಂದಿಂದ, ಸಸಗಿ ನಿಂತಿನಿ ನಾಯಿಂದ. ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ತಿರುಗತಿ ತಿರುಗಿದ ಕೊಳ್ಳಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡ ಹೆಣಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಪ್ರೀತಿ ಮ್ಯಾಲ. ನನ್ನ ಬಾಳ ಏಳು ಹಣ್ಣದ ಆಗಿದ್ದೀನಿ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಇತರ ಜಾತಿ ಮಗ ಅಲ್ಲ, ನಾ ತುಳದಂಗ ಹಗರಿಲ್ಲ. ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಕಾಗೆನ್ನು.
ತಡಿ, ನಮ್ಮಪ್ಪನ ಕರಿತೀನಿ ಮೊದ್ಲ.
ಕಾಗೆನ್ನು.
ಅಪ್ಪ.
ಏ, ನಿಮ್ಮ ಅಪ್ಪ ಏನ್ ಜರ್ಸಿ ಹಾಕಣ ಹಂಗೆ ಕುದಿರ್ತೀಯ?
ಅಪ್ಪ. ಹ್ಞೂ, ಜರ್ಸಿ ಹಾಕ್ಲ ನೀ ಜಾಕ್ಸಿ.
ನಾ ಹೋರಿ ಹೇಳು.
ಥು.
ಹೂಗಳು ಯಾರು ಮಾಡ ಎಟ್
ಕಾಗೆನ್ನು ಕಾಗೆನ್ನು.
ಆ.
ಐತೆ. ಹುಡುಗ್ಯಾರ ಅನ್ಸಲ ವೇಸ್ಟ್ ಆಗ್ಬಾರ್ದು.
ಎದಕ್ಕೋ?
ಅದ್ರಾಗ ಅಜರಾಮೃತ ಇರುತ್ತೆ. ಒಂದ್ ಬಟ್ಟಲ್ದಾಗ ಹಾಕಿ ಕೊಡು, ದಿವ್ಸ ಹೊಟ್ಟೆಗೆ ತಗೋತ.
ಬರ್ಗೆಟ್ಟಿ ನೀನು. ಅಪ್ಪ ಬಾ, ಬರ್ಗೆಟ್ಟನ ಬಾ.
ಬಂದೆ ಬಂದೆ ಬಂದೆ.
ಛ ಛ ಛ ಛ ಛ, ಸಾಕಾಗಿ ಹೋತಪ್ಪ ನನ್ನ ಮಗಳ ಸಂಬಂಧ ಒಂದ. ಅಲ್ಲ, ಮನ್ಯಾಗ 10 ಲಕ್ಷ ಕೊಟ್ಟು ಎರಡು ಹೋರಿ ಕಟ್ಟಿದನ ಕರೆ, ಅದ್ರ ಚಿಂತೆ ನನಗಿಲ್ಲಪ್ಪ. ಇವ್ ನಾವು ಇದನ್ನ ಹಡ್ದನ ಹಡ್ದನ ನೋಡ್ಬೇಕ್ರಿ, ಬಾಗಲ ಬಿಟ್ಟು ಹೊರಗೆ ಹೋದ್ರ ಒಬ್ಬ ಬೆನ್ನ ಹತ್ತದ್ನ. ಈ ಅದ್ರಾಗ ಈ ಕೀಟಾಳ ಮಂದಿ ಸಂಬಂಧ ಅಂತಿ ಸಾಕಾಗಿ ಹೋಗೈತಿ ನನಗ. ನೋಡ್ಬೇಕು ನೀವು, ಮುಂಜಾನೆ ಏನ ನನ್ನ ಮಗಳೇ ಎದ್ದಿರಂಗಿಲ್ಲ. 5 ಗಂಟೆಕಂದ್ರ ಗಾಡಿ ಬಂದು ಬಾಗಲ್ದಾಗ ಬರ್ರ ತೊದರ್ತಿರ್ತೈತಿ. ಅವನು ಹೆಚ್ಚಾಗಿ ಹೊಕ್ಕಿಯ ಮಂಗ್ಯಾನ ಮಕ್ಕಳು ಹಾಕ್ಯಾಕ ಒಂದ್ ನಿಷೇಧಾಗ ನನ್ನ ಹಣಿತಾರ. ಹಿಂಗಾಗಿ ಯಾರನ್ನ ಏನು ಕೇಳುವಂಗಿಲ್ರಿ. ಆದಟ್ ನನ್ನ ಮಗಳನ್ನ ಜೋಪಾನ ಮಾಡ್ದಾಗೈತಿ. ಏನ್ ಮಾಡ್ದ, ವಾರಕ್ಕೊಂದ ತಿಂಗಳಿಗೆ ಒಂದ್ ಗಾಡಿ ಬದಲು ಮಾಡ್ತಾರೋ, ಬರೇ ಗಾಡ್ಯಾಗ ನಾ ಕೊಲ್ಲಾಕತ್ತಾರ ನನ್ನ ಮಗಳನ್ನ. ಸಾಕಾಗಿ ಹೋಗೈತಪ್ಪ.
ನಮಸ್ಕಾರ ರೀ ಮಾವ್ರ.
ನಮಸ್ಕಾರಪ್ಪ. ನೀ ಯಾರಪ್ಪ ತಮ್ಮ?
ನಾ ನೂರ್ದುಲ್ಲ.
ಆ? ಯವ್ವ,
ಓ
ಇದ್ಯಾವ್ದು ಯಾವ ಹೆಸರು ಕೇಳಿದನ?
ಚೆನ್ನಾಗಿ ಕೇಳಪ್ಪ.
ಯಾವ್ದೋ ತಮ್ಮ ಒಂದಿಟ್ಟ, ನಾ ಮುದುಕ್ ಮನುಷ್ಯ ಆಟ ಚಲೋ ತಂಗ ಹೇಳು.
ನಾ ನೂರ್ದುಲ್ಲ.
ನೋಡುದಿಲ್ಲ ನೋಡುದಿಲ್ಲ, ತಿಳಿಸಿ.
ಏಯ್, ತಿಳಿಸಿ ಹೇಳ.
ನಮ್ಮಪ್ಪ ಸಾವಿರದುಲ್ಲ.
ಯಾಕೆ ನಿಮಗ ಎಲ್ಲಿ ಸಾಲ ಒಳಗ ಬ್ಯಾರೆ ಹೆಸರ ಸಿಗ್ಲಿಲ್ಲನ?
ಅವು ದೋಷ ಇದ್ದು ಹತ್ರ ನಮ್ಮಪ್ಪ ಹಿಂಗ ಇಟ್ಬಿಟ್ಟನ್ರಿ.
ನಿಮ್ಮ ಅಡ್ಡ ಹೆಸರ ಪೂರಾ ನಾ
ಅದು ಆರ್ ಊರ್ದಲ್ಲ.
ಯಪ್ಪ, ಅದೇನು ಬೇಡಲ್ಲ.
ಏ ಚೆನ್ನಾಗಿ ತಿಳಿಸಿ ಹೇಳನಪ್ಪ.
ಆದ್ರೂ ಈ ಊರಿಗೇನು ಹೊಸವಾಗಿ ಬಂದೆ ನೀನು?
ಏ ಮಾರಾಯ, ಸಣ್ಣ ಇದ್ದಾಗ ಅಕ್ಕಿ ಸಂಬಂಧ 3 ಲಕ್ಷ ಸಾಲ ಮಾಡಿ ಮಂಗಳೂರು ದುಡಿಯಾಕ ಹೋಗಿದ್ದೆ.
ಯಾರ ಸಂಬಂಧ? ಏಯ್ ಪಿಂಡ್ರಿ ಮಗನ, ನನ್ನ ಮಗಳಿಗೆ ಯಾರು ಯಾವ?
ಅಪ್ಪ ನಿನ್ ಗೊತ್ತ ಹತ್ಲಿಲ್ಲ?
ನನಗೆ ಗೊತ್ತಿಲ್ಲ ಅವ.
ಅಯ್ಯ ನಮ್ಮ ಮಾವದು.
ನಾವು ನಮ್ಮ ಅಣ್ಣ ಬೇರೆ 8 ದಿವಸದಿಂದ ಯಾರಿಗೋ ಮಾವ ಅಂತಿದ್ದಲ್ಲ.
ಆ ಹಂಗಲ್ಲಪ್ಪ ಅದು.
ಏ
ಹ.
ಇವ ಮಾವ ನನಗೂ ಕೂನ್ ಹತ್ತಿರ್ಕಿಲ್ಲಪ್ಪ. ಒಮ್ಮೆ ನೋಡಿದ್ನಿ, ಆ ಚಿಕ್ಕಿ ಕಾಂತಿ ಸಣ್ಣಾಗಿದ್ದಾಗ ಏನೋ ಹಾಕೋತಿರ್ಕಿಲ್ಲ, ಹಂಗ ತಿರ್ಗಾಡ್ತಿದ್ಲ.
ಹ್ಞೂ, ಆಕಿನ ಬಂದ.
ತಿಂಡಿತ್ತಂದ್ರ
ಹ್ಞೂ,
ಅರ್ಬಿ ಕಳದ ಬಾ.
ಏಯ್
ನೋಡು ಧೈರ್ಯ ನಿನಗಿತ್ತಂದ್ರ ಕಳೆದು ಬರ್ತ.
ಏ ತಮ್ಮ, ಯಾವ ಮಾವಲ್ಲ? ನನ್ನ ಮಗಳು ಏನ್ ಹಾಕತ್ತಾಳು? ನೀ ಯಾರು ಸ್ವಲ್ಪ ಬಿಡಿಸಿ ಹೇಳಪ್ಪ.
ನಿನಗ್ ಗುಣ ಹತ್ತಿಲ್ಲ ಅಣ್ಣ.
ಏ, ನನಗೆ ಕೋಣ ಐತಿಲ್ಲಪ್ಪ, ನಾ ಏನ್ ಮುದುಕ್ ಮನುಷ್ಯ.
ಏನೋ ಮರ, ಸಣ್ಣ ಇದ್ದ ಕಾಯಂ ನಂದ ಕೈಯಾಗ ಹಿಡ್ಕೋತಿದ್ದಿ.
ಏ ಏ ಏನಲ್ಲ ಅದು?
ಕಿಲ್ಗಿಂಚೋ ಮರ,
ಓ, ಗಿಲ್ಗಿಂಚ.
ಆಡಿಸ್ತಿದ್ದಿಲ್ಲ ನೀ ನನ್ನ.
ಅಂದ್ರ ನೀನು ನಮ್ಮ ಅಕ್ಕನ ಮಗ ಅಲ್ಲ?
ಮಂಜ.
ಅಲ್ಲ ಅಲ್ಲ, ಏನ್ಲೇ ಕುಡ್ಸಲೇ?
ಅಲ್ಲ ಪಿಂಡ್ರಿಕೆ ಅದು.
ಅಂದ್ರ ಏನ್ ಆ ಕಡೆ ನೀ ಸಾಲಿ ಹೋದಲ್ಲ, ಇದೆಲ್ಲ ಏನ್ ಬೈಗಳು ಏನದು?
ಏ, ನಮ್ ಸೈಡ್ ಪಿಂಡ್ರಿಕೆ ಅಂದ್ರ ಓ ಮಹಾನುಭಾವ್ರ.
ಏ, ನಾ ದೊಡ್ಡ ವ್ಯಕ್ತಿ ಅವ ಪಿಂಡ್ರಿಕೆ ನಾ.
ಅಂದ್ರ ನಾ ಪಿಂಡ್ರಿ.
ಅಲ್ಲ, ನಾ ಪಿಂಡ್ರಿಕೆ. ಮತ್ತೆ ಈಕೆ?
ಊರ್ ಮೀನ್ರಿ, ಊರ್ ಮೀನ್ರಿ, ಊರ್
7 ಮಿಂಡ್ರಿ.
ಏಯ್
ಮೀನ್ರಿ,
ಏವ, ನೀನು ದೊಡ್ಡ ವ್ಯಕ್ತಿ ಅಂದಂಗ ಅದ.
ಅಯ್ಯೇ ದೊಡ್ಡದಲ್ರಿ, ಜಿಲ್ಲಾಕ ಪ್ರಥಮ ರೇಖೆ ನೀ.
ಹಾ, ನನಗೆ ನೋಮಿ ಪಿಂಡ್ರಿಕೆ ಅನ್ನನೆ.
ನೀ 7 ಪಿಂಡ್ರಿಕೆ
ಅಂದ್ರ ನಾ ಏಳು ಬರೀ ದೊಡ್ಡ ಮನುಷ್ಯನ.
ಅಂದ್ರ 7 ಜಿಲ್ಲಾಕ MLA ಇದ್ದಂಗ ನೀ ಈಗ.
ಅಂದ್ರ ನಾ ಎಲ್ಲ ಊರಿಗೆ
ಇವನ ಎಲ್ಲ ಇವಂದ.
ನೀವು ಎಲ್ಲಿ ಡಬಲ್ ಮೀನಿಂಗ್ ಇಟ್ಟು ಗುದ್ದಾಕತ್ತಾನ ನೋಡೋಣಾಕತ್ತಿ ಯಾಕೋ ಇವ.
ಗುದ್ದು
ಏ, ಏನ್ ಪಿಂಡ್ರಿಕೆ ಬೇಡಪ್ಪ, ಮುಂಡ್ರಿಕೆ.
ಮುಂಡ್ರಿಕೆ ಅಂದ್ರ ಮೂರ ತಾಲೂಕಿಗೆ ನೋಡ್ರಿ ನೀವು, ಮತ್ತೆ ಹೆಂಗ್ ಮಾಡ್ತೀರಿ? ಪಿಂಡ್ರಿಕೆ ಹಾಕಿರೋ ಏನ್ ಮುಂಡ್ರಿಕೆ ಹಾಕಿರೋ?
ಇದು ಮತ್ತೆ ಆಗೋದು ಹಾಕು ನಾವು ಮತ್ತಿನ್ನು.
ಯಪ್ಪ ಪಿಂಡ್ರಿಕೆ ಆಗ್ನಿ.
ಹ್ಮ್.
ಮೂರ ತಾಲೂಕು ಇರ್ಲಿ.
ಹ್ಞೂ ಅಂದ್ರ ಮುಂಡ್ರಿಕೆ ಹಾಕ್ಯಪ್ಪ.
MLA MLA ನಮ್ಮ ಮತ್ ನೀನು ನೋಡಿ, ನೀನು ನೀ ಮೂರು ತಾಲೂಕು ಹಾಕಿ ನೋಡಿ ನೀನು.
ಊರ್ ಮೀನ್ರಿ.
ಮತ್ ಮತ್ ಆಕಿಂತ ಹೆಚ್ಚಿಂದ ಏನ್ ಕೇಳಿಯಪ್ಪ?
ಅದಕ್ಕಾಗಿ ಇವ್ ಏನು ಬೇಡ. ಮತ್ತೆ ಬೇರೆ ಪೋಸ್ಟ್ ಐತೆನಪ್ಪ ಯಾವ್ದಾರ?
ಹಾ, ಅದಾವ್ರಿ, ಇನ್ನ ರಗಡ್ ಅದಾವ್ರಿ.
ಮ್ಯಾಲ ಕಂಪ್ ಡಿಂಜರ್ ಉಯ್ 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 ಅಂತ ಒದರ್ತೈತ್ಲ.
ಯಾವ್ದ ಕೇಳಿಯಪ್ಪ?
ಯಾವ ಲಾಸ್ಟಿಗೆ ರೀ ಅವು ಎಲ್ಲ
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏಯ್
ಆಚೆ ಕಡೆಯವ್ರ ಅವ್ರ ನೋಡ್ರಿ ಅವ್ರು.
ಏಯ್
ಬರ್ರಿ, ಗ್ಯಾಸ್ ರಿಪೇರಿ ಮಾಡಾರ ಬಂದಾರ, ನಿಮ್ ಬರ್ನಲ್ ಬಾದ ಅದ್ರ ತಗೊಂಡ್ ಬರ್ರಿ.
ಆತ್, ಇನ್ 2 ತಿಂಗಳ್ರಿ ಅತ್ತಾಗೆದ್ದು ಅದನ್ನ ಮಾಡೋದ್ರಿ.
ಏಯ್ ನೈಲೆ, ನೀನ್ ಅಂದ್ರ ನಮ್ಮ ಅಕ್ಕನ ಮಗ ಆದಂಗತ್ನಿ. ಏನ್ ಲೇ ಕೊಡ್ಸಾಲ ಎಡ್ದೊಡ್ಡವಾಗಿಲ್ಲ, ಏನ್ ಕುಣ ಹತ್ವಲ್ಲ ನನಗ?
ಈಗ ಎಲ್ಲ ದೊಡ್ಡವಾಗಿವ್ರಿ ನಾವು.
ಎಲ್ಲ ದೊಡ್ಡವರಾಗಿರ್ಲ.
ಹಾ, ಮತ್ತ ಆಕಿ ನೋಡ್ರಲ್ಲ ಏಟಿದ್ದಣ, ಪಂಚಮಿ ಉಂಡಿ ತಂದಾಗ ಚಡ್ಡಿ ಹಾಕೊಲಾರ್ದ ಹಂಗ.
ಏಯ್ ಯಾವ ಲೈಮ, ನನ್ನ ಮಗಳನ್ನ ಸಿಕ್ಕಾಪಟ್ಟಿ ಸಾಲಿ ಕಲ್ಸಿದ್ ನಂಗೆಲ್ಲ ಮಾತಾಡ್ಬೇಡ, ಸಣ್ಣಾಗಿದ್ದಾಗ ಮಾತಾಡಿದಿಪ್ಪ.
ಅದಾರ ನಾರ ಏನ್ ದೊಡ್ಡ ಕಾಯ್ದಿಂದ ಹಾಕೊಂಡಿಲ್ಲ, ನೆನ ಸಣ್ಣಾಗಿದ್ದಾಗ ಹಾಕೊಂಡಿದ್ದಿಲ್ಲ ನೀ.
ಏ ಯಾವ್ಲೆ ನಿನ್ನ ಅದಕ್ಕ ಸಂಶಯ ಬಂತ, ನೀ ಬಂದ ಪೆಟ್ಟಿಗೆ ಮುದೋಳ ಬಸ್ ಸ್ಟ್ಯಾಂಡ್ದಾಗ ಕೂದದಾವನ್ರಿ, ಕೂದ್ಲ ದಬ್ನ ಚೋಜಿ ಹೇರ್ಪಿನ ಬರ್ರಿ ಅವ್ವ ಬರ್ರಿ. ನನ್ನ ಸಂಶಯ ಬಂದಿತ್ತು, ಅದಕ್ಕಾಗಿ ಸುಮ್ಮನೆ ನನ್ನ ಮಗಳು ಹೇಳ ಅಂತ ನಂಬಾಕತ್ತನ್ನ.
ಹಾ,
ಅದೆಲ್ಲೆಲ್ಲ ಏನೇನ ಹಚ್ಕೊಂಡಿ ಅಂತಲ್ಲ, ಚುಚ್ಕೊಂಡಿ
ಏನ್ ಹಚ್ಕೊಂಡಿ ಚುಚ್ಕೊಂಡಿ?
ಏನೋ ಇದನ. ನನ್ನ ಮಗಳು ನೋಡಬಾರ್ದಲ್ಲಿ ನೋಡ್ ಕೊಡ್ತಾ ಹಿಡಿತಾಳ. ಹಾ, ನನ್ನ ಮಗಳಂದ್ರೆ ಏನತ್ತಿದ್ದೀನಿ?
ಏನತ್ತಿದೀನಿ?
ಭಾರಿ ರೀ ಆಕಿ.
ಹಾ
ನಿಮ್ಮ ಮಗಳು ಅಂದ್ರ ಆಕಿದ ಹಂಗ ಐತಳ್ರಿ ಆಕಿ.
ಆಯ್ತಲ್ಪ ತಮ್ಮ ಒಂದ್ ಕೆಲ್.
ಏಯ್
ಊರ್ ಮೀನ್ರಿ,
ಏಯ್ ಯಾವ ಅವ
ಪಿಂಡ್ರಿಕೆ,
ಈ ಸದ್ಯ ಈಗ ಈ ತಾಲೂಕಿಗೆ ವಾಜ್ಯ ಐತ್ರಿ ಆಕಿದು.
ಎದಕ್ರಿ
ಅಂದ್ರ ಏ ಹಂಗ ಹವಾ ಐತಿ ನನ್ನ ಮಗಳದ ಮತ್ತ.
ಹೌದೌದು.
ಊರ್ ಮೀನ್ರಿ.
ಪಿಂಡ್ರಿಕೆ? ಸುಮ್ಮಿರ
ಅನಸ್ಬೇಡ
ಇವ್ ಏಳು ಪಿಂಡ್ರಿಕೆ ಇವು. ನಾನು ಹಿಂದಿಂದ ಗಾಡಿ ಹೊಡ್ಯಾಕ ಇವ ಅಂತ.
ಅನಸ್ಬೇಡ ಅಂತ.
ಹಾ ಹಾ ಎಲ್ಲಪ್ಪ ತಮ್ಮ ನೋಡು ಬರದು ಬಂದಿ.
ಹಾ ಹಾ
ಈಗಟ ಗಾಡ್ಯಾಗ ಆಸೋತ್ ಬ್ಯಾಸೋತ್ ಬಂದಿ. ಮೊದಲ ಆಧಾರ್ ಕಾರ್ಡ್ ಹೆಚ್ಚಾಗಿ ಗಂಡು ಮಕ್ಕಳನ್ನೆಲ್ಲ ತಗ್ತದ ಹೊರಗೆ ಹತ್ತಾರತ.
ಹ್ಞೂ ಹಾ,
ನೀನು ಆ ಕಡೆ ಕಡೆ ನಾಸಾಗಿ ಬಂದಿ, ಅಟ್ ಜಳಕ ಬಳಕ ಮಾಡಿ ಆರಾಮ್ ರೆಸ್ಟ್ ತಗೋಟ್ ಹೋಗಿ.
ಅಪ್ಪ, ನಾ ಕರ್ಕೊಂಡ್ ಬರ್ತೀನಿ ನಡಿ.
ಜಳಕ ಮಾಡೋದಾತ್ ಮದ್ವೆ
ಆ
ಮಾಮನ್ನ ಕರ್ಕೊಂಡ್ ಬರ್ತೀನಿ ಮನೆಗೆ.
ಮಾಮನ ಕರ್ಕೊಂಬ ಮತ್ತೆ ಎಲ್ಲಾರು ನಿನ್ನ ಕರ್ಕೊಂಡ್ ಮುದೋಳ್ ಬಸ್ ಸ್ಟ್ಯಾಂಡ್ಗೆ ಹೋದಲ್ಲ ಇದ.
ಹ್ಞೂ
ನಿಮ್ಮನ್ನ ಬಂದಾರ ಬರ್ರಿ ಅತ್ ಕೂತಾರ ಹುಷಾರ್ರಿ ಬಿಡು.
ಇಲ್ಲ ತೋರಿ. ಇನ್ನು ಈ ಊರಿಗೆ ನಿಮ್ಮ ಮನೆ ಕಾಲಿಟ್ಟನಂದ್ರ ಆಕಿನ ಮುಂದ್ ತರ ನಾನ ರೀ.
ಅಂದ್ರೆ
ಜೀವನದಾಗ ಮುಂದ್ ತರ ನಾನು
ಹಾ ಹೆಂಗಲೆ ನನ್ನ ಮಗಳು ನೋಡಪ್ಪ ಸಣ್ಣಾಕಿದಾಳ, ಆಕಿಗೋಡ ತಿಳಿಸಿ ಹೇಳ, ನೀನು ಸ್ವಾದರಡೆ ಅದಿ ಅನ್ನ.
ಇಲ್ಲ. ಹಾ, ಈಗ ಸಣ್ಣಾಕೇನ್ರಿ ಈಗ?
ಏ ಸಣ್ಣ ಕೂಸೈತ್ಲೆ, ಏನ್ ಗೊತ್ತ ಆಕಿಗೆ?
ಏ ಸಡದಾಳ್ರಿ ಈಗ?
ಸರಿ,
ಇನ್ನ ಮದ್ವೆ ಆಗಿಲ್ಲ ಏ ಮ್ಯಾ.
ಓ ಹೆಣ್ಮಗು ಹೆಣ್ಮಗು ಓ.
ನನ್ನ ಮಗಳು ಹೆಣ್ಣು ಮಗುನ ಐತಿಪ್ಪ, ಇನ್ನ ಮದ್ವೆ ಆಗಿಲ್ಲ, ಆಕಿ ಏನ್ ಹಾಡಿತಾಳ?
ಮತ್ ನಾ ಅದನ್ನ ಇನ್ ಬಂದು ನೀನ್ ನಡಿತಾಳ್ ಬಿಡ್ರಿ.
ಆಯ್ತಾಯ್ತು, ನನ್ನ ಮಗಳನ್ನ ಪಾಟ್ನ ಕರ್ಕೊಂಡ್ ಬಾ.
ಹಾ ಹಾ
ಮುಂದೆ ಹೋಗಿ ಒಂದ್ ಸ್ವಲ್ಪ ಅಲ್ಲೆಲ್ಲ ವ್ಯವಸ್ಥೆ ಮಾಡ್ತಾನೆ ನಾನು ಇರಾಕ.
ಹಾ,
ಜಲ್ದಿ ಬಾದಾಟ.
ಅದ್ ದೌಡ್ ಕರ್ಕೊಂಡ್ ಬರ್ತೀನಿ, ಪಾಟ್ನ ಕರ್ಕೊಂಡ್ ಬರ್ತೀನಿ.
ಏ ಸಾಕ್ ಏನದನ್ಲೇ ನಿಮ್ಮ ಅಪ್ಪ?
ಯಾಕೇನಾಯ್ತು?
ಇವ್ರವ್ ಏನು ಹಡ್ದಾಳ ಏನು ಉದುರ್ಸಿ ಒಗದಾಳ?
ಏಯ್
ಅವ್ನು ಮಾರ ಅನ್ನೋ ಹಂಗೈತೆ, ಮಸಡ್ ಅನ್ನೋ ಹಂಗೈತೆ ಅವನು.
ಯಾಕೆ ಏನಾಗಿತ್ತು? ನಮ್ಮ ಅಪ್ಪ ಹೀರೋ ಹೀರೋ ಇದ್ದಂಗ.
ಯಾರು ನಿಮ್ಮ ಅಪ್ಪ ಇರೋ? ಹ್ಞೂ ಹೌದು, ಒಂಥರ ಜಾನ್ಸಿನ ಇದ್ದಂಗ ಅದ ನಿಮ್ಮ ಅಪ್ಪ. ಮೇ ಅವನು ಯಪ್ಪ ಎದಿನ ಹೊಡ್ಸಿದ್ರಲ್ಲಿ ನೀವು ನನ್ನ ನೋಡಲ್ಲಿ ಈಟಿಟ್ಟು ಅದಾರ ಜಾನ್ಸಿನ ಗೊತ್ತಾ ನಿಮಗ? ನಾನ ಮಿಕ್ಕಿದ ಮಗ ಮಾಡಿದ್ದೆಪ್ಪ, ನನಕಿ ಗಣ ಮಿಕ್ಕಿದಾರದ್ರಿ ಇಲ್ಲಿ. ನೋಡುವ ಪ್ರಕೃತಿ ಎಷ್ಟು ವಿಶಾಲವಾಗೈತಿ.
ಭಾಳ ದೊಡ್ಡದೈತ್ಲ.
ಯಾರೋ ಬರಾಕತ್ತಾರಲ್ಲ ಒಂಟೆ.
ಯಾರವ್ರು? ಹೌದಲ್ಲ, ಯಾರೋ ಬರಕತ್ತ.
ನಾವು ನಮ್ಮ ಅಣ್ಣ ಬಂದ ಬಂದಪ್ಪ ಬಂದಪ್ಪ.